ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಸಮೀಕ್ಷೆ ಏನು ಆಗ್ತಾ ಇದೆ, ಅದಕ್ಕೋಸ್ಕರ ಏನು ಸುದ್ದಿಗೋಷ್ಠಿಯಲ್ಲಿ ನಾವು ನಮ್ಮ ಮೌಲಾಲಿ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಭಾಗವಹಿಸಿದ್ದೇವೆ. ಮಹಮೂದ್ ಸರ್ ಅವರು ಜೊತೆಗೂಡಿ, ನಾನು ಸದ್ದಾಮ್ ಹುಸೇನ್ ವಜೀರ್ಗಾಂವ್ ಅಂತೇಳಿ. ಕರ್ನಾಟಕ ರಾಜ್ಯ ನದಾಫ್ ಸಂಘದ ವತಿಯಿಂದ ಏನು ಮೊನ್ನೆ ನಡೆದ ಸಚಿವರ, ನಮ್ಮ ಅಲ್ಪಸಂಖ್ಯಾತರ ಸಚಿವರಾದ BZ Zameer Ahmed Sab ಅವರ ನೇತೃತ್ವದಲ್ಲಿ ನಡೆದ ಒಂದು ಜಾತಿ ಯಾವ ಥರ ನಮ್ಮ ನದಾಫ್ ಮತ್ತು ಪಿಂಜಾರ ಸಮುದಾಯದ ಯಾವ ಥರ ಬರೆಸ್ಬೇಕು ಮನೆ ಮನೆ ಬಂದಾಗ ಅಂತ ಹೇಳಿದಾಗ, ಅಲ್ಲಿ ಒಂದು ನಮ್ಮ ರಾಜ್ಯ ಸಂಘದಿಂದ ಒಂದು ನಿರ್ಧಾರ ಮಾಡಿದ್ದಾರೆ. ಜಾತಿ ಕಾಲಮ್ ನಂಬರ್ ಏನು 8 ಬರುತ್ತೆ, ರಿಲಿಜನ್ ಅಂತೇನು ಬರುತ್ತೆ, ಅಲ್ಲಿ ನಾವು ಇಸ್ಲಾಂ ಅಂತ ಬರೆಸ್ಬೇಕು. 9ರ ಕಾಲಮ್ ನಂಬರ್ 9ರಲ್ಲಿ ಈ ನಮ್ಮ ಜಾತಿ ಏನು ಬರುತ್ತೆ, ಅಲ್ಲಿ ಕಾಲಮ್ ನಂಬರ್ 9ರಲ್ಲಿ ನಾವು ನದಾಫ್ ಅಥವಾ ಪಿಂಜಾರ್ ಅಂತ ಬರೆಸ್ಬೇಕು. ಇಷ್ಟೇ. ಎಲ್ಲರೂ ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಸಮುದಾಯದ, ವಿಶೇಷವಾಗಿ ನಮ್ಮ ನದಾಫ್ ಸಮುದಾಯದವರು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಬಂದಾಗ, ತಮ್ಮ ಮನೆಗೆ ಬಂದಾಗ ಅವರಿಗೆ ಸ್ಪಷ್ಟವಾಗಿ ಬಂದಂಥ ಅಧಿಕಾರಿಗಳಿಗೆ ನಾವು ಜಾತಿಯಲ್ಲಿ ಕಾಲಮ್ ನಂಬರ್ 8ರಲ್ಲಿ ಏನಪ್ಪ ಅಂತಂದರೆ, ನಮ್ಮ ಕಾಲಮ್ ನಂಬರ್ 8ರಲ್ಲಿ ಈ ಕೋಡ್ ನಂಬರ್ ಏನಿದೆ ಜಾತಿ, ಕಾಲಮ್ ನಂಬರ್ 8ರಲ್ಲಿ ಧರ್ಮ ಇಸ್ಲಾಂ ಅಂತ ಬರೆಸ್ಬೇಕು. ಕಾಲಮ್ ನಂಬರ್ 9ರಲ್ಲಿ ಕಾಸ್ಟ್ನಲ್ಲಿ ನದಾಫ್ ಅಥವಾ ಪಿಂಜಾರ್ ಅಂತ ಬರೆಸ್ಬೇಕು. ಈಗ ಅದೇ ಹೇಳೋಕ್ಕೆ ಪತ್ರ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕರೆದಿದ್ದೀವಿ. ಅದಕ್ಕೆ ನಮ್ಮ ಕಲಬುರಗಿ ಭಾಗದ ಎಲ್ಲ ನದಾಫ್ ಜನ ಸಮುದಾಯದವರು ಇದರ ಸದುಪಯೋಗ ಪಡ್ಕೋಬೇಕು, ತಾವು ಈ ಇದರಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮ ಮೂಲಕ ಈ ಹೇಳ್ತೀವಿ. ನಾವು ಅದೇ ಕೇಳ್ತಾ ಇದ್ದೀವಿ ಸರ್, ಭಾಳಷ್ಟು ವರ್ಷಗಳಿಂದ ನಮ್ಮ ನದಾಫ್ ಸಮುದಾಯದ ಒಂದು ಅಭಿವೃದ್ಧಿ ನಿಗಮ ಮಾಡಿರಿ ಅಂತ ಕೇಳ್ತಾ ಇದ್ದೀವಿ. ಲಾಸ್ಟ್ ಟೈಮಿಗೆ ಒಂದು ಲಾಸ್ಟ್ ಗೌರ್ಮೆಂಟಲ್ಲಿ ನದಾಫ್ ಅಭಿವೃದ್ಧಿ ನಿಗಮ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ, ಯಾವುದೇ ಅನುದಾನ ಅದು ಏನು ಬಿಡುಗಡೆ ಮಾಡಿಲ್ಲ. ಅದನ್ನು ಮಾಡಿದ್ರೆ ಈ ಜನಕ್ಕೆ ಭಾಳ ಅನುಕೂಲ ಆಗ್ತದೆ. ಅದೇ ಇದರಲ್ಲಿ ಏನಪ್ಪ ಅಂದರೆ, ಇದು ಏನು ಜಾತಿ ಸಮೀಕ್ಷೆ ನಡೆದಿದೆ, ಇದೊಂದು ಒಳ್ಳೇದಂತ ಹೇಳ್ಬೋದು, ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು ಜನರಿಗೆ. ಏನಾಗ್ತಾ ಇದೆ, ಹಿಂದುಳಿದ ವರ್ಗಗಳ ಆಯೋಗದಿಂದ ಏನು ಇದು ಜಾತಿ ಸಮೀಕ್ಷೆ ಆಗ್ತಾ ಇದೆ, ಭಾಳ ಸಂತೋಷ ಸುದ್ದಿ. ಅದಕ್ಕೆ ನಮ್ಮ ಜನರು ಏನಪ್ಪ ಅಂತಂದರೆ, ಕ್ಯಾಟಗಿರಿ 1 ಇಲ್ಲಿ ಈ ಥರ ಬರ್ಸಿದ್ರೆ ಕ್ಯಾಟಗಿರಿ 1 ತೊಗೊಳಕ್ಕೆ ಭಾಳ ಅವರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ ಸರ್. ಸರ್, ಈ ಸಮೀಕ್ಷೆ ಆದಮೇಲೆ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಏನಪ್ಪ ಅಂತಂದರೆ, ಅದೇ ಕಾಲಮ್ ನಂಬರ್ 8 ಮತ್ತು ಕಾಲಮ್ ನಂಬರ್ 9ರಲ್ಲಿ ಯಾವ ಥರ ಏನು ಬರ್ಸ್ತೀವಿ, ಅದರ ಆಧಾರದ ಮೇಲೆ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಬಂದಾಗ ಸರ್ಕಾರ ಯಾವ ಮಟ್ಟಕ್ಕೆ ನಾವು ಒತ್ತಾಯ ಹಾಕ್ತಾ ಇದ್ದೀವಿ ಸರ್ಕಾರಕ್ಕೆ, ನಮ್ಮ ನಿಗಮವನ್ನು ಸ್ಥಾಪನೆ ಮಾಡಿರಿ. ನಿಗಮ ಸ್ಥಾಪನೆ ಆದ್ರೆ 4 ಮಂದಿಗೆ ಒಳ್ಳೇದಾಗುತ್ತೆ ನಮ್ಮ ನದಾಫ್ ಮತ್ತು ಪಿಂಜಾರ್ ಜನರಿಗೆ. ಅದರಲ್ಲಿ ಮತ್ತು ಬೇರೆ ಬೇರೆ ಕಾಸ್ಟು ತೊಗೊಂಡು ಮಾಡಿದ್ದಾರೆ ಅವರು. ಆಲ್ರೆಡಿ ಆಗಿದೆ, ಘೋಷಣೆ ಆಗಿದೆ. ಅಮೌಂಟ್ ರಿಲೀಸ್ ಮಾಡಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅಧಿಕ ಒಂದು ನಮ್ಮ KMDC ಅಂತಿದೆ, ಅದರಲ್ಲಿ ಮರ್ಜ್ ಮಾಡಿದ್ರೆ ಇದು ಆಗುತ್ತೆ, ಅಂದರೆ ಜನರಿಗೆ ಉಪಯೋಗ ಆಗ್ತದೆ ಅಂತ ಹೇಳ್ಬೋದು ಸರ್. ಹೌದು ಸರ್, ಜಾತಿ ಪ್ರಮಾಣದಲ್ಲಿ ಅದೇ ಗೊಂದಲ ಇದೆ. ಏನು ಗೊಂದಲ ಇದೆ ಅಂತೇಳಿ ಅಲ್ಲಿ ಕೆಲವೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಬರೆಸಿದಾಗ ಅಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಇದು ಸಮೀಕ್ಷೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕಂದರೆ ಇಷ್ಟು ದಿನ ನಮಗೆ ಕನ್ಫ್ಯೂಷನ್ ಇತ್ತು, ಇದು ಈಗ ಕ್ಲಿಯರ್ ಆಗಿ ಏನಾಗಿದೆಯಪ್ಪ ಅಂತಂದರೆ, ಜಾತಿ ಕಲಂನಲ್ಲಿ ರಿಲಿಜನ್ ಅಂತ ಬಂದಾಗ ಇಸ್ಲಾಂ ಅಂತ ಬರ್ಸ್ರಿ, ಜಾತಿ ಅಂತ ಬಂದಾಗ ನದಾಫ್ ಅಥವಾ ಪಿಂಜಾರ್ ಬರೆಸಿದ್ರೆ ಈಸಿಯಾಗಿ ನಮಗೆ ಜಾತಿ ಕಾಸ್ಟಲ್ಲಿ ಕೊಡ್ಲಕ್ಕೆ ಅವ್ರಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ ಸರ್.
ಈಗ ಸಮಾಜ ಮುಖಂಡರ ಸೇರಿ ಏನಾರ ಇದು ಮಾಡಿರ ಸಮಾಜದವರಿಗೆ?
ಸರ್, ನಾವು ನಮ್ಮ ರಾಜ್ಯ ಸಂಘದಿಂದ ಮೊನ್ನೆ ನಡೆದ BZ Zameer Ahmed Khan ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಅಲ್ಲಿ ನಮ್ಮ ನಾಯಕರು ಭಾಗವಹಿಸಿ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಸರ್, ನಾವು ಇದೇ ಥರ ಬರ್ಸ್ಬೇಕಂತೇಳಿ. ಅದೇ ಥರದಲ್ಲಿ ನಾವು ಒಂದು ಇದು ಮಾಡಿದ್ದೇವೆ ಸರ್, ಪತ್ರಿಕಾ ಇದು ಮಾಡಿದ್ದೀವಿ. ಆ ಜನರಿಗೆಲ್ಲ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಲೋಕಲ್ ಯಾರು ಲೀಡರ್?
ಸರ್, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮೌಲಾಲಿ ನದಾಫ್ ಇದ್ದಾರೆ, ನಮ್ಮ ಸದ್ದಾಮ್ ಅಂತ ವಜೀರ್ಗಾಂವ್ ಇದ್ದಾರೆ, ಮಹಮೂದ್ ಅವರು ಇದ್ದಾರೆ, ಇನ್ನೂ ಹಲವಾರು ನಾಯಕರಿದ್ದಾರೆ. ಗೋಷ್ಠಿಯಲ್ಲಿ ಎಷ್ಟೇ ಇದ್ದಿದ್ದು ಅವರಿಗೆಲ್ಲರಿಗೆ ಭೇಟಿ ಮಾಡ್ಬೋದು ಸರ್. ಏನೇ ಸಮಸ್ಯೆ ಇದ್ದರೂ ನಾವು ಅಲ್ಲಿ ಇದು ಮಾಡ್ತೀವಿ. ಸರ್ಕಾರಕ್ಕೆ ಏನು ಗೊಂದಲ ಇದ್ದರೂ ನಾವು ಅವರಿಗೆಲ್ಲ ದಾಖಲೆಗಳು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರ್.